ಶ್ರೀ ಕಾಣಿಪಾಕ ಗಣಪತಿ ಶರಣಾಗತ ರಕ್ಷಕ ನೀನು, ವಿಘ್ನಗಳನ್ನು.
ಪ್ರತಿ ವರ್ಷ ಆಷಾಢ ಮಾಸದ ಪೂರ್ಣಿಮೆಯಂದು ಕಾಣಿಪಾಕಂ ದೇವಾಲಯದಲ್ಲಿ ಅತ್ಯಂತ ಭಕ್ತಿಭಾವದಿಂದ ಶಾಕಂಬರಿ ಅಲಂಕಾರ ನೆರವೇರಿಸಲಾಗುತ್ತದೆ. ದೇವಿಗೆ ತರಕಾರಿಗಳಿಂದ ವಿಶಿಷ್ಟ ಅಲಂಕಾರ ಮಾಡಲಾಗುತ್ತಿದ್ದು, ಇದಕ್ಕಾಗಿ ಅಪಾರ ಪ್ರಮಾಣದಲ್ಲಿ ತರಕಾರಿಗಳ ಅಗತ್ಯವಿರುತ್ತದೆ. ಈ ವರ್ಷವೂ ಕೂಡ ದೇವಿಯ ಶಾಕಂಬರಿ ಅಲಂಕಾರಕ್ಕಾಗಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿ ಗ್ರಾಮದಲ್ಲಿನ ಮಂಡಿ ಮಾಲೀಕರು ಭಕ್ತಿಯಿಂದ ಸಾಕಷ್ಟು ಪ್ರಮಾಣದಲ್ಲಿ ತರಕಾರಿಗಳನ್ನು ದಾನವಾಗಿ ಕಳಿಸಿದ್ದಾರೆ. ಈ ದೇಣಿಗೆ ಭಕ್ತರ ನಿಷ್ಠೆ ಮತ್ತು ಸಮುದಾಯದ ಸಹಭಾಗಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಈ ಸಂದರ್ಭದಲ್ಲಿ ಮಂಡಿ ಮಾಲೀಕರೊಬ್ಬರು ಮಾತನಾಡುತ್ತಾ, ಈ ಸೇವೆ ನಮ್ಮ ನಂಬಿಕೆಗೆ ಸಂಬಂಧಪಟ್ಟದ್ದು. ದೇವಿಯ ಸೇವೆಯಲ್ಲಿ ಭಾಗವಹಿಸುವ ಅವಕಾಶ ದೊರಕಿದಂತೆ ನಮಗೆ ಸಂತೋಷ ಎಂದು ಹೇಳಿದರು. ಶಾಕಂಬರಿ ಅಲಂಕಾರವು ದೇವಾಲಯದ ಪ್ರಮುಖ ಆಕರ್ಷಣೆಯಾಗಿದೆ ಮತ್ತು ಸಾವಿರಾರು ಭಕ್ತರು ಈ ದಿನದಲ್ಲಿ ದೇವಿಯನ್ನು ದರ್ಶನ ಮಾಡಲು ಆಗಮಿಸುತ್ತಾರೆ. ಈ ಶ್ರದ್ಧೆ, ಸೇವಾಭಾವ ಮತ್ತು ಸಹಕಾರದಿಂದ ಈ ಆಚರಣೆ ಇನ್ನಷ್ಟು ವೈಭವದಿಂದ ನಡೆಯುತ್ತಿದೆ.
ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ಇವತ್ತು ಇವತ್ತು ವಿಶ್ ವಿಶೇಷ ದಿನ ಅಂತ, ಅದೇ ರೀತಿ ಶುಭ ದಿನ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಇವತ್ತು ಕಾಣಿಪಾಕಂ ದೇವಸ್ಥಾನಕ್ಕೆ ಶಾಕಂಬರಿ ಪೂಜೆ ಕಾರ್ಯಕ್ರಮಕ್ಕೆ ಇಲ್ಲಿಂದ ತರಕಾರಿನ ಕಳಿಸ್ತಾ ಇದ್ದೀವಿ. ಅಂದರೆ ಇದು ಮೂರನೇ ವರ್ಷ ತರಕಾರಿನ ಕಳಿಸ್ತಾ ಇರೋದು ಶಾಕಂಬರಿ.
ಶ್ರೀ ಕಾಣಿಪಾಕ ಗಣಪತಿ ಶರಣಾಗತ ರಕ್ಷಕ ನೀನು, ವಿಘ್ನಗಳನ್ನು ಕಳೆಯುವ ದೇವ ವಿನಾಯಕ ಶ್ರೀ ಮಹಾನು. ಅಚಲ ಭಕ್ತಿಗೆ ನೀನೇ ಶಕ್ತಿ, ಅಗಾಧ ಕೃಪೆಗೆ ನೀನೇ ಮೂಲ. ಕಾಣಿಕೊಳ್ಳು ಈ ನಮನ ಗೀತೆ, ಕರುಣಿಸು ನಿನಗೆ ಶರಣು ಕೂಡೆ. ಶ್ರೀ ಕಾಣಿಪಾಕ ಗಣಪತಿ ಶರಣಾಗತ ರಕ್ಷಕ ನೀನು, ವಿಘ್ನಗಳನ್ನು ಪಡೆಯುವ ದೇವ ವಿನಾಯಕ ಶ್ರೀ ಮಹಾನು. ಶ್ರೀ ಕಾಣಿಪಾಕ ಗಣಪತಿ ಶರಣಾಗತ ರಕ್ಷಕ ನೀನು, ವಿಘ್ನಗಳನ್ನು ಪಡೆಯುವ ದೇವ ವಿನಾಯಕ ಶ್ರೀ ಮಹಾನು. ಹೋ ಅನೇಕರು ಬಂದರೆ ನಿನ್ನ ತೊಡಗಿ, ಅವರಿಗೆ ಕಷ್ಟವಿಲ್ಲದೆ ಹಾದಿ. ನಿನ್ನ ಫಲದಿರು.
ನವರತ್ನರ ತೋರಿಸಿ ತೋರಿಸು ಹಸಿವಿಗೆ ಆಹಾರ. ಓ ಅನೇಕರು ಬಂದಾರೆ ನಿನ್ನ ತೊಡಗಿ, ಅವರಿಗೆ ಕಷ್ಟವಿಲ್ಲದೆ ಹಾದಿ. ನಿನ್ನ ಫಲದಿಂದ ನವರತ್ನರ ತೋರಿಸಿ ತೋರಿಸು ಹಸಿವಿಗೆ ಆಹಾರ. ಓ ಶ್ರೀ ಕಾಣಿಪಾಕ ಗಣಪತಿ ಶರಣಾಗತ ರಕ್ಷಕ ನೀನು, ವಿಘ್ನಗಳನ್ನು ಪಡೆಯುವ ದೇವ ವಿನಾಯಕ ಶ್ರೀ ಮಹಾನು. ಬಾಲಗಣಪತಿ ವಟುಮೂರ್ತಿ ನೀನು, ಭಕ್ತರಿಗೆ ವರವನು ನೀಡು ದಿನತು ನೀನು ವಿನಾ. ನಿನ್ನ ಅಲಂಕಾರ ದರ್ಶನ ಒಂದು ಜೀವನದ ಬೆಳಕಾಗಿ ಪರಿವರ್ತನೆ. ಬಾಲಗಣಪತಿ ವಟುಮೂರ್ತಿ ನೀನು, ಭಕ್ತರಿಗೆ ವರವನು ನೀಡು ದಿನತು ನೀನು ನಿನ್ನ ನಿನ್ನ ಅಲಂಕಾರ ದರ್ಶನ ಒಂದು ಜೀವನದ ಬೆಳಕಾಗಿ ಪರಿವರ್ತನೆ. ಶ್ರೀ ಕಾಣಿಪಾಕ ಗಣಪತಿ ಶರಣಾಗತ ರಕ್ಷಕ ನೀನು, ವಿಘ್ನಗಳನ್ನು ಪಡೆಯುವ ದೇವ ವಿನಾಯಕ ಶ್ರೀ ಮಹಾನು. ಶ್ರೀ ಕಾಣಿಪಾಕ ಗಣಪತಿ ಶರಣ.
ವರ್ಷ ವರ್ಷನೂ ನಮ್ಮ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಿಂದ ತರಕಾರಿನ ಕಳಿಸ್ತಾ ಇದ್ದೀವಿ. ಆ ತರಕಾರಿಗೆ ಎಲ್ಲ ನಮ್ಮ ಮಾರ್ಕೆಟಿನ ಎಲ್ಲರೂ ಜೊತೆ ಕೂಡಿ ಇವತ್ತು ಒಂದು ತರಕಾರಿ ಒಂದು ಲೋಡನ್ನು ಮಾಡಿಸ್ತಾ ಕಳಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮಾರ್ಕೆಟ್ ಸಂಘದ ಅಧ್ಯಕ್ಷರಾದ ಟಿ ವಿ ಎಸ್ ವೆಂಕಟರಮಣವರು, ನಮ್ಮ ಹಿರಿಯರಾದ ಮಾರ್ಕೆಟಿನ ಎಸ್ ಎಲ್ ಸೀನಣ್ಣವರು, ನಮ್ಮ ಕೆ ಎಸ್ ಪಿ ಪ್ರಭಾಕರನವರು, ಜಿ ಆರ್ ಅವರು, V G A N R, P M C, S V T ವೆಂಕಟರಮಣವರು, M G R, V G, A M V, M N S ಮತ್ತು ಎಲ್ಲ ಮಂಡಿ ಮಾಲೀಕರು ಮತ್ತು ರೈತ ಬಾಂಧವರು ಮತ್ತು ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಎಲ್ಲ ಸೇರಿ ಇವತ್ತು ದೇವರ ಒಂದು ಕೃಪೆಯಿಂದ ಅಲಂಕಾರ ಮಾಡೋಕ್ಕೆ ತರಕಾರಿಯನ್ನು ಇಲ್ಲಿಂದ ಒಂದು ಲೋಡ್ ಕಳಿಸ್ತಾ ಇದ್ದೀವಿ. ಸುಮಾರು ಎರಡೂವರೆ ಲಕ್ಷ ಅಂತ ಬಾಳುವಂಥ ತರಕಾರಿಯನ್ನು ಇಲ್ಲಿಂದ ದೇವ ದೇವಸ್ಥಾನಕ್ಕೆ ಕಾಣಿಪಾಕ ಕಳಿಸ್ತಾ ಇದ್ದೀವಿ. ಇವತ್ತು ಹತ್ತನೇ ತಾರೀಕು ಆ ಶಾಕಂಬರಿ ದೇವಸ್ಥಾನದಲ್ಲಿ ಪೂಜೆ ಅಲಂಕಾರ ಇರುತ್ತೆ. ಅದಕ್ಕೆ ಎಲ್ಲ ಭಕ್ತಾದಿಗಳು, ಎಲ್ಲ ಸಾರ್ವಜನಿಕರು ಕಾಣಿಪಾಕ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಆ ದೇವರ ದರ್ಶನ ಮಾಡ್ಕೊಂಡ್ಬರ್ಬೇಕು. ವಿಶೇಷವಾಗಿರುತ್ತೆ ಪೂಜೆ. ಅಲ್ಲಿ ಇವತ್ತು ಶಾಕಂಬರ ಒಂದು ಪೂಜೆಯನ್ನು ದರ್ಶನ ಮಾಡ್ಕೊಂಡ್ರೆ ಒಳ್ಳೆಯದಾಗತ್ತೆ. ನಾವು ಆರೋಗ್ಯವಾಗಿರ್ತೀವಿ, ನಮ್ಮ ನಮ್ಮ ಕುಟುಂಬಸ್ಥರು ಆರಾಮಾಗುತ್ತೆ, ನಮ್ಮ ತಾಲೂಕು ಎಲ್ಲರೂ ಚೆನ್ನಾಗಿರುತ್ತೆ ಅಂತ ವಿಶೇಷ ಪೂಜೆ. ಸುಮಾರು ಲಕ್ಷಾಂತರ ಭಕ್ತಾದಿಗಳು ಬಂದು ಅಲ್ಲಿ ಪೂಜೆ ಮಾಡಿಸ್ತಾರೆ. ಒಂದು ಹತ್ತನೇ ತಾರೀಕು ಭಕ್ತ ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕರು ಎಲ್ಲರೂ ಹೋಗಿ ಹತ್ತನೇ ತಾರೀಕು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪೂಜೆ ಕಾರ್ಯಕ್ರಮದಲ್ಲಿ ನೀವು ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕು ಅಂತೇಳಿ ನಾವು ಇದು ಮಾಡ್ತೀವಿ. ಆ ಆಮೇಲೆ ಈ ಹತ್ತನೇ ತಾರೀಕು ವಿಶೇಷ ಮತ್ತು ಹನ್ನೆರಡು ಹನ್ನೊಂದು ಹನ್ನೆರಡು ಮೂರು ದಿವಸನೂ ಪೂಜೆ ಇರುತ್ತೆ. ಪೂಜೆ ಮಾಡ್ಕೊಂಬರ್ಬೋದು. ಇದಕ್ಕೆ ನಮ್ಮ ರೈತ ಬಾಂಧವರು ಎಲ್ಲರೂ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು. ಯಾಕಂದರೆ ನಾವು ವರ್ಷ ವರ್ಷ ಏನು ಪೂಜೆ ಮಾಡಿಸ್ತೇವೆ ಅಂದರೆ ನಮಗೆ ಒಳ್ಳೆಯ ಮಳೆ ಬೀಳಲಿ, ಬೆಳೆ ಆಗಲಿ, ಒಳ್ಳೆ ರೇಟ್ ಸಿಕ್ಕಲಿ, ರೈತರು ಚೆನ್ನಾಗಿರಬೇಕು. ರೈತರಿಗೋಸ್ಕರ ನಾವು ಅಲ್ಲಿ ವಿಶೇಷ ಪೂಜೆ ಮಾಡಿಸ್ತಾ ಇದ್ದೀವಿ. ಇವತ್ತು ಎಷ್ಟೇ ರೇಟ್ ಇದ್ರೂ ಸಹ ನಾವು ಇಲ್ಲಿಂದ ಒಂದು ಲೋಡ್ ಕಳಿಸ್ತೀವಿ ಅಂತ ಹೇಳಿದ್ದೀವಿ. ಸುಮಾರು ಇಪ್ಪತ್ತೈದು ಟನ್ನು ತರಕಾರಿ ಅಲಂಕಾರ ಮಾಡೋದು ಅಂಥ ಟೈಮಲ್ಲಿ ನಮ್ಮ ಕೈಯಲ್ಲಾದಷ್ಟು ನಾಲ್ಕು ಟನ್ನು ಐದು ಟನ್ನು ಇಲ್ಲಿಂದ ನಾವು ಕಳಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಎಲ್ಲರೂ ಒಂದು ಸಹಕರಿಸಿ, ಎಲ್ಲ ಮಂಡಿ ಮಾಲೀಕರ ಜೊತೆ ಕೂಡಿಸಿ, ಎಲ್ಲ ರೈತರು ಮತ್ತು ಎಲ್ಲರೂ ಕ ಸಹ ಜೊತೆಗೂಡಿಸಿದ್ದಕ್ಕೆ ಇವತ್ತು ಒಂದು ತರಕಾರಿ ಲೋಡನ್ನು ಮಾಡಿಸಿದ್ದೀವಿ. ಎಲ್ಲ ವಿಶೇಷವಾದ ದಿನ, ನೀವೆಲ್ಲರೂ ಇದಕ್ಕೆ ಆಶೀರ್ವಾದ ಪಡ್ಕೋಬೇಕಾದ ದೇವರ ಆಶೀರ್ವಾದ. ಅದಕ್ಕೋಸ್ಕರ ನಮ್ಮ ಮಾರ್ಕೆಟಿನ ಎಲ್ಲರೂ ಸೇರಿ ಇವತ್ತೊಂದು ಲೋಡ್ ಮಾಡಿ ಪೂಜೆ ಮಾಡಿ ಕಾಣಿಪಾಕ ಕಳಿಸ್ತಾ ಇದ್ದೀವಿ. ಅಲ್ಲಿ ಕೂಡ ಸಹ ಒಳ್ಳೆಯ ಒಂದು ವ್ಯವಸ್ಥೆ ಇದೆ, ನೀಟ್ನೆಸ್ಸು. ಅಲ್ಲಿ ಯುವ ಇದ್ದಾರೆ, ನಿಂಚಲ ಇಂಚಲಯ್ಯ ಅಂತ ಅವರು ನಮ್ಮ ಸಿಂಚಲಯ್ಯ ಅಂತ ನಮ್ಮ ಮಾರ್ಕೆಟ್ ಅಂದರೆ ವಿಶೇಷವನ್ನು ಒಂದು ಕೊಡ್ತಾ ಇದ್ದಾರೆ. ಯಾಕಂದರೆ ಯಾವುದೇ ಒಂದು ನಮ್ಮ ಕಾರ್ಯಕ್ರಮ, ದೇವ್ರ ಕಾರ್ಯಕ್ರಮ ಆದ್ರೂ ನಮಗೆ ಒಂದು ತರಕಾರಿ ಆಗಲಿ ಟೊಮಾಟೊ ಆಗಲಿ ಕಳಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಇವಾಗ ಅವ್ರು ಹೊಸ್ದಾಗಿ ಬಂದ್ರೂ ಒಡ್ಡಲ್ಲಿ ಇವತ್ತು ನಮಗೊಂದು ಆ ದೇವರ ಆಶೀರ್ವಾದ ಅಷ್ಟಿದೆ ನಾವು ಅಲ್ಲಿ ಹೋದ್ರೂ. ಅದಕ್ಕೆ ಅಲ್ಲೊಂದು ಊಟದ ವ್ಯವಸ್ಥೆ ಕೂಡ ನೀಟ್ನೆಸ್ ಆಗಿದೆ. ಸುಮಾರು ಹತ್ತು ಸಾವಿರ ಜನ ಇಪ್ಪತ್ತು ಸಾವಿರ ಜನ ಆಗುವಂಥ ಊಟದ ವ್ಯವಸ್ಥೆ ಮಾಡಿದೆ. ಮುಂದಿನ ತಿಂಗಳಲ್ಲಿ ಐವತ್ತು ಸಾವಿರ ಒಂದು ಊಟದ ವ್ಯವಸ್ಥೆ ಮಾಡುವಂಥ ಒಂದು ಬಿಲ್ಡಿಂಗು ರೆಡಿ ಆಗ್ತಾಯಿದೆ. ಯಾಕಂದರೆ ದಿನೇ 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 ಬೆಳೀತಾ ಇರುವಂಥ ನಮ್ಮ ವಿನಾಯಕನ ದೇವಸ್ಥಾನ ತಿರುಮಲಗೆ ಹೋದರೆ ಕಾಣಿಪಾಕ ಬಂದೇ ಬರ್ತಾ ಇದ್ದಾರೆ ನಮ್ಮ ಏರಿಯಾವರೆಲ್ಲ. ಅದಕ್ಕೋಸ್ಕರ ಎಲ್ಲರೂ ಹೋಗಿ ದರ್ಶನ ಮಾಡಬೇಕು. ಫಸ್ಟು ಮೊದಲಾಗಿ ವಿನಾಯಕನ ದರ್ಶನ ಮಾಡಬೇಕು, ಒಳ್ಳೇದಾಗತ್ತೆ ಅಂತೇಳಿ ನಾವೆಲ್ಲರೂ ಹತ್ತನೇ ತಾರೀಕು ಹೋಗಿ ದರ್ಶನ ಮಾಡ್ಕೊಂಡು, ಆಗಲ್ಲ ಅಂದರೆ ಹನ್ನೊಂದನೇ ತಾರೀಕು ಹನ್ನೆರಡು ತಾರೀಕು ಮೂರು ದಿವಸ ಇರುತ್ತೆ. ಮೂರು ದಿವಸದಲ್ಲಿ ಯಾವ ಥರ ದಿವಸ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು. ನಮಗೆ ಅಲ್ಲೇ ದೇವರ ಆಶೀರ್ವಾದತೆ, ಆರೋಗ್ಯವಿರ್ತೀವಿ, ನಾವೆಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಈ ಪೂಜೆ ಮಾಡಿ ಈ ತರಕಾರಿಯನ್ನು ಕಳಿಸ್ತಾ ಇದ್ದೀವಿ. ಇದಕ್ಕೆ ನೀವೆಲ್ಲರೂ ಸ್ಪಂದಿಸಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್. ಅದೇ ರೀತಿ ಅದೇ ರೀತಿ ನಮ್ಮ ಈ ಒಂದು ಪಲಮನೇರು ರವೀಂದ್ರ ರೆಡ್ಡಿ ಅವ್ರ ಸಮ್ಮುಖದಲ್ಲಿ ಯಾವ ದೇವಸ್ಥಾನಕ್ಕೆ ಹೋದ್ರೂ ಅವರೊಂದು ನಮಗೆ ಒಂದು ಮೆಸೇಜ್ ಕೊಡ್ತಾಯಿದ್ರು. ಅದಕ್ಕೆ ಆ ದೇವಸ್ಥಾನದ ಒಂದು ಕಮಿಟಿಯಿಂದ ನಮಗೊಂದು ಮೆಸೇಜ್ ಕೊಟ್ಟಿದ್ದಕ್ಕೆ ನಾವು ಇವತ್ತು ಕಳಿಸ್ತಾ ಇದ್ದೀವಿ. ರವೀಂದ್ರ ರೆಡ್ಡಿ ಅವರು ನಮಗೆ ಒಂದು ಸಾಥ್ ಕೊಟ್ಟು ಎಲ್ಲ ದೇವಸ್ಥಾನಕ್ಕೂ ಒಂದು ತರಕಾರಿ ಕಳಿಸೋದು, ತಿರುಮಲಕ್ಕಾಗಲಿ ಎಲ್ಲದಕ್ಕೂ ಎಲ್ಲ ದೇವಸ್ಥಾನ ಧರ್ಮಸ್ಥಳಕ್ಕಾಗಲಿ ಇಲ್ಲಿ ಈ ಥರ ತರಕಾರಿನ ಕಳಿಸ್ತಾ ಇದ್ದೀವಿ. ಅವ್ರಿಗೂ ಆ ದೇವರ ಆಶೀರ್ವಾದ ಇರಲಿ. ಆ ರವೀಂದ್ರ ರೆಡ್ಡಿ ಕೂಡ, ಯಾಕಂದರೆ ನಮ್ಗೆ ಇಷ್ಟು ಒಂದು ಹೆಲ್ಪ್ ಮಾಡ್ತಾ ಇದ್ದಾರೆ ಬಂದು ಆ ದೇವರ ದರ್ಶನಕ್ಕೆ, ದೇವ್ರಿಗೆ ಒಂದು ಇದು ಮಾಡೋಕ್ಕೆ, ಅಲಂಕಾರ ಮಾಡೋದಕ್ಕೆ. ಅದಕ್ಕೋಸ್ಕರ ಎಲ್ಲರೂ ಸ್ಪಂದಿಸಿ ಇವತ್ತು ನಾವು ಒಂದು ಲೋಡ್ ಮಾಡೋಕ್ಕೆ ಕಳಿಸ್ತಾ ಇದ್ದೀವಿ. ಓಹಂ ಜೈ ವಿನಾಯಕ.
ನಿಮ್ಮ ಮಾರ್ಕೆಟಿಂದ ಯಾವ ಭಾಗಕ್ಕೆ ಕ- ಕ- ಕಳ್ಸ್ಕೊಡ್ ಕಳ್ಸ್ಕೊಡ್ತೀರಾ ದೇವಸ್ಥಾನಕ್ಕೆ?
ಹಾಂ,
ಯಾವ ದೇವಸ್ಥಾನಕ್ಕೆ ಕ- ಕಳಿಸ್ತೀರಾ?
ನಾವು ನಮ್ಮ ತ ಮಾರ್ಕೆಟಿಂದ ಒಂದು ಪೂಜೆ ಕಾರ್ಯಕ್ರಮ, ಒಂದು ಭಕ್ತಾದಿಗಳು ಜಾಸ್ತಿ ಸೇರುವಂಥ ಕಡೆ, ಒಂದು ಸುಮಾರು ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಸೇರುವಂಥ ದೇವಸ್ಥಾನಗಳಲ್ಲಿ ಆವತ್ತು ನಾವು ಇಲ್ಲಿಂದ ನಮ್ಮ ರೇಟ್ ಎಷ್ಟೇ ಇರಲಿ, ಇಲ್ಲಿ ನಮ್ಮ ಮಾರ್ಕೆಟ್ ಮಂಡಿ ಮಾಲೀಕರು ಎಲ್ಲ ಸೇರಿ ಕೂ ಒಂದು ಕಮಿಟಿ ಮೀಟಿಂಗ್ ಮಾಡಿ ಈ ಥರ ಒಂದು ತರಕಾರಿ ಧರ್ಮಸ್ಥಳ ಆಗಲಿ, ಕುಕ್ಕೆ ಸುಬ್ರಹ್ಮಣ್ಯ ಆಗಲಿ, ತಿರುಮಲ ಆಗಲಿ, ಕಾಣಿಪಾಕಂ ಆಗಲಿ ಮತ್ತು ಆದಿಚುಂಚನಗಿರಿ ಮಠ ಆಗಲಿ, ಎಲ್ಲ ಎಲ್ಲ ಕಡೆಯೂ ಕಳಿಸ್ತೀವಿ. ಅಲ್ಲಿ ವಿಶೇಷ ಕಾರ್ಯಕ್ರಮ ಇರಬೇಕಂದ್ರೆ ದಿನದ ಪೂಜೆ ಅದಕ್ಕೆಲ್ಲ ವಿಶೇಷ ಕಾರ್ಯಕ್ರಮ ಇರೋದಕ್ಕೆ ನಾವು ತರಕಾರಿನ ಇವತ್ತು ನೆನ್ನೆ ಎಲ್ಲ ಎಲ್ಲ ಹೋಗಿ ಪರ್ಚೇಸ್ ಮಾಡಿ, ನಮ್ಮ ಹತ್ರ ಟೊಮಾಟೊ ಒಂದೇ ಇರೋದು, ಎಲ್ಲಾನು ಪರ್ಚೇಸ್ ಮಾಡ್ಕೊಂಬಂದು ಇವತ್ತೆಲ್ಲ ಇದು ಮಾಡಿ ಇವತ್ತು ಲೋಡ್ ಮಾಡಿ ಕಳಿಸ್ತಾ ಇದ್ದೀವಿ.
ನಿಮ್ಗೆ ಹೆಂಗಿದೆ ಸಹಕಾರ ಹೆಂಗಿದೆ?
ಸಹಕಾರ ಅಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ರು, ಸಂಪೂರ್ಣ ಸಹಾಯದಿಂದ, ಎಲ್ಲರ ಸಹಾಯದಿಂದ ಒಂದು ಖುಷಿ ಖುಷಿಯಾಗಿ ಒಂದು ದೇವರಿಗೆ ಒಂದು ಲೋಡ್ ಮಾಡಬೇಕಂದ್ರೆ ಹಬ್ಬದ ವಾತಾವರಣ ಇರುತ್ತೆ.
ಸಂಪೂರ್ಣವಾಗಿ ಎಲ್ಲರ ಸಹಕಾರ.
ಆ ಥರ ಒಂದು ನಾವು ನಿಲ್ಸಿದಷ್ಟೇ ಐದು ನಿಮಿಷ ಲೋಡ್ ಆಗಾಯಿತು. ಯಾಕಾಯಿತು? ದೇವರ ಭಕ್ತಿ ಅಂತ. ನಮ್ಮ ಕಾರ್ಮಿಕರು ಅಷ್ಟೇ ನಮಗೆ ಸ್ಪಂದಿಸಿ ಎಲ್ಲರೂ ಬಂದು ಲೋಡ್ ಮಾಡಿ ಆ ದೇವರ ಆಶೀರ್ವಾದ ಇರಬೇಕಂತ ನಮ್ಮ ಕಾರ್ಮಿಕರಿಗೆ ಎಲ್ರಿಗೂ ಆ ದೇವರ ಆಶೀರ್ವಾದ ಇರಬೇಕು, ಎಲ್ರಿಗೂ ಆಶೀರ್ವಾದ ಇರಬೇಕಂತೇಳಿ ಇವತ್ತು ಈ ಪೂಜೆ ಮಾಡಿ ಕಳಿಸ್ತಾ ಇದ್ದೀವಿ.
ಶ್ರೀ ಕಾಣಿಪಾಕ ಗಣಪತಿ, ಶರಣಾಗತ ರಕ್ಷಕ ನೀನು, ವಿಘ್ನಗಳನ್ನು ಕಳೆಯುವ ದೇವ ವಿನಾಯಕ ಶ್ರೀ ಮಹಾನು. ಅಚಲ ಭಕ್ತಿಗೆ ನೀನೇ ಶಕ್ತಿ, ಅಗಾಧ ಕೃಪೆಗೆ ನೀನೇ ಮೂಲ, ಕಾಣಿಕೊಳ್ಳ.